ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshara Academy. So ಇವತ್ತಿನಿಂದ ಪ್ರತಿ ಸಬ್ಜೆಕ್ಟ್ ಮೇಲೆ ಚಾಪ್ಟರ್ ವೈಸ್ ವೀಡಿಯೋಸ್ಗಳು ಪ್ರತಿದಿನ ರಾತ್ರಿ ಏಳರಿಂದ ಎಂಟು ಗಂಟೆಯ ನಡುವೆ ಅಪ್ಲೋಡ್ ಆಗುತ್ತೆ. ಎಫ್ ಡಿ ಎ ಮತ್ತು ಎಸ್ ಡಿ ಎ ಎಕ್ಸಾಮ್ಸ್ಗೆ ಹೆಲ್ಪ್ ಆಗೋ ರೀತಿ ಎಲ್ಲ ಸಬ್ಜೆಕ್ಟ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಇವತ್ತಿನ ಮೊದಲ ವೀಡಿಯೋ ಹಿಸ್ಟರಿ ಸಬ್ಜೆಕ್ಟ್ ಮೇಲೆ ಮೊದಲನೇ ಚಾಪ್ಟರ್ ಹರಪ್ಪ ನಾಗರಿಕತೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋದಲ್ಲಿ ಬರುವಂಥ ಪಾಯಿಂಟ್ಸ್ನ ಪಟ್ಟಿ ಮಾಡ್ಕೊಳ್ಳಿ, ಎಕ್ಸಾಮ್ಸ್ನ ಕೊನೆಯಲ್ಲಿ ಹೆಲ್ಪ್ ಆಗುತ್ತೆ. ಸಾಧ್ಯ ಆದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಮಾತ್ರ ಮೆನ್ಷನ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ನೆಕ್ಸ್ಟ್ ವೀಡಿಯೋಸ್ನ ಮಿಸ್ ಮಾಡ್ಕೋಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದಾಗ ಹರಪ್ಪ ನಾಗರಿಕತೆಯ ಮೇಲೆ ಪ್ರಶ್ನೆಗಳು ಖಂಡಿತ ಬಂದಿರುತ್ತೆ. ಆ್ಯಂಡ್ ಮೊದಲನೇದಾಗಿ ಈ ಹರಪ್ಪ ನಾಗರಿಕತೆ ನಮ್ಮ ಆಧುನಿಕ ಪ್ರಪಂಚಕ್ಕೆ ಗೊತ್ತಾಗಿದ್ದು ಹೇಗೆ ಅಂದರೆ, ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಪಾಕಿಸ್ತಾನದ ವಾಯುವ್ಯ ಭಾಗದಲ್ಲಿ ಲಾಹೋರ್ ರೈಲ್ವೆ ಹಳಿ ಈ ಟ್ರ್ಯಾಕ್ನ ಸರಿ ಮಾಡಬೇಕಾದ್ರೆ ಇಬ್ಬರು ವ್ಯಕ್ತಿಗಳಿಗೆ, ಜಾನ್ ಮತ್ತು ಬ್ರೌನ್ಲೋ, ಈ ಇಬ್ಬರು ವ್ಯಕ್ತಿಗಳಿಗೆ ಹರಪ್ಪ ನಾಗರಿಕತೆಯ ಮೊದಲ ಕುರುಹು ಸಿಗುತ್ತೆ. ಸೊ ಅವತ್ತು ನಮ್ಮ ಭಾರತದ ಇತಿಹಾಸ ಎರಡು ಸಾವಿರದ ಏಳ್ನೂರು ವರ್ಷ ಹಿಂದಕ್ಕೆ ಹೋಗುತ್ತೆ. ಸೊ ಮೊದಲನೇ ಬಾರಿಗೆ ಜಾನ್ ಮತ್ತು ಬ್ರೌನ್ಲೋ ಈ ಇಬ್ಬರು ವ್ಯಕ್ತಿಗಳಿಗೆ ಹರಪ್ಪ ನಾಗರಿಕತೆಯ ಕುರುಹು ಸಿಗುತ್ತೆ. ಮುಂದಿನ ಬೆಳವಣಿಗೆ ಅಂದರೆ ಸಾವಿರದ ಒಂಬೈನೂರ ಆರರಲ್ಲಿ ಲಾರ್ಡ್ ಕರ್ಜನ್ ಪುರಾತತ್ವ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾನೆ. ಇದರ ಮೊದಲ ಡೈರೆಕ್ಟರ್ ಜಾನ್ ಮಾರ್ಷಲ್. ಇದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಹಾನಿ ಹರಪ್ಪ ನಗರವನ್ನು ಸಂಶೋಧನೆ ಮಾಡ್ತಾರೆ. ಸಂಶೋಧಿಸಿದರು ಅಂದರೆ ನಗರ ಇರುತ್ತೆ, ಅದನ್ನು ಪತ್ತೆ ಹಚ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಮೊಹೆಂಜೊದಾರೋ ಎಂಬ ನಗರವನ್ನು ಸಂಶೋಧನೆ ಮಾಡ್ತಾರೆ. ಸ್ಪೆಲ್ಲಿಂಗ್ ಸ್ವಲ್ಪ ತಪ್ಪಾಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. Then ನಮ್ಮ ಹರಪ್ಪ ನಾಗರಿಕತೆ ಇಡೀ ವಿಶ್ವಕ್ಕೆ ಪರಿಚಯ ಆಗಿದ್ದು ಯಾವ ರೀತಿ ಅಂದರೆ, ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಹರಪ್ಪ ಮತ್ತು ಮೊಹೆಂಜೊದಾರೋ ನಗರವನ್ನು ಕುರಿತು ಲಂಡನ್ನ ಇಲುಸ್ಟ್ರೇಟೆಡ್ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಪ್ರಕಟ ಆಗುತ್ತೆ. ಸೊ ಅವತ್ತು ನೈನ್ಟೀನ್ ಟ್ವೆಂಟಿ ಫೋರಂದು ಹರಪ್ಪ ನಾಗರಿಕತೆ ಅಥವಾ ಸಿಂಧೂ ನಾಗರಿಕತೆ ಇಡೀ ವಿಶ್ವಕ್ಕೆ ಪರಿಚಯ ಆಗುತ್ತೆ. ಇದೆಲ್ಲ ನೋಡಿದ ಮೇಲೆ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರುವ ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಅಂದರೆ, ಹರಪ್ಪ ನಾಗರಿಕತೆಯ ಮೇಲೆ ಆಲ್ಮೋಸ್ಟ್ ನಗರಗಳ ಬಗ್ಗೆ ಜಾಸ್ತಿ ಪ್ರಶ್ನೆನ ಕೇಳ್ತಾನೆ. ಸೊ ಹರಪ್ಪ ಅಥವಾ ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳ ಬಗ್ಗೆ ವಿವರಣೆಯನ್ನು ನೋಡೋಣ. ಸೊ ಹತ್ತು ಪ್ರಮುಖ ನಗರಗಳಿದ್ದಾವೆ. ಮೊದಲನೇದು ಹರಪ್ಪ, ಮೊಹೆಂಜೊದಾರೋ, ರೂಪಾರ್, ರಂಗಾಪುರ್, ದೊಲವೀರ, ಬನವಾಲಿ, ಲೋಥಾಲ್, ಸೂಕ್ತ ಜಂಡರ್, ಆಮ್ರಿ ಮತ್ತು ಕಾಲಿಬಂಗನ್. ಸೊ ಇಷ್ಟರ ಮೇಲೆ ಪ್ರಶ್ನೆ ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಈ ಎಲ್ಲ ನಗರಗಳ ಬಗ್ಗೆ ಅದರ ವಿಶೇಷತೆಯನ್ನು ನೋಡೋಣ.
ಮೊದಲನೇದಾಗಿ ಹರಪ್ಪ. ಈ ಹರಪ್ಪ ನಗರ ಅಥವಾ ಹರಪ್ಪ ಪ್ರದೇಶ ಪಾಕ್ ಪಂಜಾಬ್ ಪ್ರಾಂತ್ಯದ ಮಾಂಟಿಗೋ ಮೇರಿ ಜಿಲ್ಲೆಯಲ್ಲಿ ಕಾಣಸಿಗುತ್ತೆ. ಇದು ರಾವಿ ನದಿಯ ದಡದ ಮೇಲಿದೆ. ಇಲ್ಲಿ ಹನ್ನೆರಡು ಬೃಹತ್ ಉಗ್ರಾಣಗಳಿವೆ. ಆ್ಯಂಡ್ ಇನ್ನೊಂದು ಪ್ರಾಮುಖ್ಯತೆ ಅಂದರೆ ಪುರುಷನ ನಗ್ನ ರೂಪದ ಶಿರಾಭಾಗದ ಪ್ರತಿಮೆ ಇದೆ ಇಲ್ಲಿ. ಇಲ್ಲಿರುವ ಜನಾಂಗ ಯಾವುದು ಅಂದರೆ ಪ್ರೋಟೋಟೈಪ್ ಜನಾಂಗ. ಆ್ಯಂಡ್ ಈ ಹರಪ್ಪ ನಗರವನ್ನು ಸಂಶೋಧನೆ ಮಾಡಿದವರು ಅಥವಾ ಗುರುತಿಸಿದವರು ಅಂದರೆ ದಯಾರಾಮ್ ಸಹಾನಿ. ಸೊ ಎರಡನೇದು ಮೊಹೆಂಜೊದಾರೋ. ಈ ಮೊಹೆಂಜೊದಾರೋ ಪಾಕಿಸ್ತಾನದ ಲರ್ಕಾನ ಸಿಂಧ್ ಪ್ರಾಂತ್ಯದಲ್ಲಿದೆ. ಇದು ಸಿಂಧೂ ನದಿಯ ದಡದ ಮೇಲಿದೆ. ಆ್ಯಂಡ್ ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಬೃಹತ್ತಾದ ಸ್ನಾನದ ಕೊಳವಿದೆ. ಅತಿ ಹೆಚ್ಚು ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆ ಅಂದರೆ ಮೊಹೆಂಜೊದಾರೋದಲ್ಲಿ ಕಂಚಿನ ನರ್ತಕಿಯ ವಿಗ್ರಹ ನಮಗೆ ಲಭ್ಯವಾಗಿದೆ. ಮೊಹೆಂಜೊದಾರೋ ಅಂದರೆ ಮಡಿದವರ ದಿಬ್ಬ ಎಂಬ ಅರ್ಥ ಇದೆ. ಆ್ಯಂಡ್ ಇನ್ನೊಂದು ಪ್ರಾಮುಖ್ಯತೆ ವಿಷಯ ಅಂದರೆ ಈ ನಗರ ಏಳು ಬಾರಿ ಪ್ರವಾಹಕ್ಕೆ ತುತ್ತಾಗಿದೆ. ಏಳು ಸಲ ಇದು ಸಂಪೂರ್ಣವಾಗಿ ನಾಶ ಆಗಿ ಮತ್ತೆ ರಿಬಿಲ್ಟ್ ಆಗಿತ್ತು. ಮೂರನೇದು ರೂಪಾರ್. ಸೊ ಇಲ್ಲಿಂದ ಹೇಳುವ ನಗರಗಳ ಬಗ್ಗೆ ಕೇವಲ ಅತ್ಯಂತ ಪ್ರಮುಖವಾದ ಪಾಯಿಂಟ್ಸ್ಗಳನ್ನ ಮಾತ್ರ ಹೇಳ್ತೀವಿ. ಸೊ ರೂಪಾರ್ ಪಂಜಾಬ್ ರಾಜ್ಯದ ಪ್ರದೇಶದಲ್ಲಿ ನಮಗೆ ಕಾಣಸಿಗುತ್ತೆ. ಇದು ಸಟ್ಲೇಜ್ ನದಿಯ ದಡದ ಮೇಲಿದೆ. ಇಲ್ಲಿನ ವಿಶೇಷತೆ ಅಂದರೆ ಇಲ್ಲಿ ಶವಗಳನ್ನು ಹೂಣುವಾಗ ಅದರ ಕೆಳಗೆ ನಾಯಿಯ ಅವಶೇಷ ನಮಗೆ ಪತ್ತೆಯಾಗಿದೆ. ಇದು ಫಸ್ಟ್ ಹರಪ್ಪ ಮಾದರಿಯ ಮಡಕೆ ಇಲ್ಲಿ ದೊರೆತಿದೆ ನಮಗೆ. ನಾಲ್ಕನೇದು ರಂಗಾಪುರ್. ಹರಪ್ಪ ನಾಗರಿಕತೆಯ ನಗರಗಳ ಬಗ್ಗೆ ಅದರ ಸ್ಪೆಲ್ಲಿಂಗ್ ಒಂದೊಂದು ಬುಕ್ಕಲ್ಲಿ ಒಂದೊಂದು ಥರ ಇದೆ, ನೀವು ಅವರೇಜಾಗಿ ನೋಡ್ಕೊಂಡಿರಿ. ನಾಲ್ಕನೇದು ರಂಗಾಪುರ್. ಇಲ್ಲಿನ ಪ್ರಾಮುಖ್ಯತೆ ಅಂದರೆ ಇಲ್ಲಿ ನಮಗೆ ಭತ್ತದ ಹೊಟ್ಟು ಪತ್ತೆಯಾಗಿದೆ. ಆ್ಯಂಡ್ ಇದು ಸಿಂಧೂ ನಾಗರಿಕತೆಯ ಎರಡನೇ ನಗರ. ಸಿಂಧೂ ನಾಗರಿಕತೆಯ ಮೊದಲ ನಗರ ಲೋಥಾಲ್. ಐದನೇದು ದೊಲವೀರ. ಈ ದೊಲವೀರ ಎಲ್ಲಿದೆ ಅಂದರೆ ಗುಜರಾತ್ನ ಕಚ್ ಪ್ರದೇಶದಲ್ಲಿ ನಮಗೆ ಇದು ಕಾಣಸಿಗುತ್ತೆ. ಇದರ ವಿಶೇಷತೆ ಅಂದರೆ ಹರಪ್ಪ ನಾಗರಿಕತೆಯ ನಗರಗಳಲ್ಲೇ ಇತ್ತೀಚೆಗೆ ಸಂಶೋಧನೆಗೊಂಡ ನಗರ ಅಂದರೆ ಅದು ದೊಲವೀರ. ಸೊ ಇದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಆ್ಯಂಡ್ ಈ ನಾಗರಿಕತೆಗಳಲ್ಲಿ ದೊಡ್ಡ ನಗರಗಳಲ್ಲಿ ಇದು ಕೂಡ ಒಂದು. ದೊಲವೀರ ಹರಪ್ಪ ನಾಗರಿಕತೆಯ ದೊಡ್ಡ ನಗರಗಳಲ್ಲಿ ಒಂದು. ಆರನೇದು ಬನವಾಲಿ. ಬನವಾಲಿ ನಮಗೆ ಹರಿಯಾಣ ರಾಜ್ಯದಲ್ಲಿ ಕಾಣಸಿಗುತ್ತೆ. ಇದರ ಪ್ರಾಮುಖ್ಯತೆ ಅಂದರೆ ಹರಪ್ಪ ನಾಗರಿಕತೆಯಲ್ಲಿ ಬಾರ್ಲಿ ಮತ್ತು ಮೆಂತ್ಯ ಸಿಕ್ಕಿದ್ದು ನಮಗೆ ಬನ್ವಾಲಿಯಲ್ಲಿ.
ಏಳನೇದು ಲೋಥಾಲ್. ಪ್ರಶ್ನೆ ಕೇಳುವ ಅತಿ ಹೆಚ್ಚು ಸಾಧ್ಯತೆ ಇರುವ ನಗರ ಅಂದರೆ ಈ ಲೋಥಾಲೆ. ಇದ್ರ ಮೇಲೆ ತುಂಬ ಪ್ರಶ್ನೆಗಳು ಆಲ್ರೆಡಿ ಬಂದಿವೆ. ಸೊ ಲೋಥಾಲನ್ನು ಬಂದರುಗಳ ನಗರ ಅಂತ ಕರೀತಾರೆ. ಸೊ ಹರಪ್ಪ ನಾಗರಿಕತೆಯ ಬಂದರುಗಳ ನಗರ ಲೋಥಾಲ್. ಇದು ಗುಜರಾತ್ನ ಭೋಗ್ವಾ ನದಿ ದಡದಲ್ಲಿ ನಮಗೆ ಕಾಣಸಿಗುತ್ತೆ. ಆ್ಯಂಡ್ ಪ್ರಪಂಚದ ಸ್ಟಾರ್ಟಿಂಗ್ನಲ್ಲಿ ಇದ್ದಂಥ ಹಡ ಹಡಗುಕಟ್ಟೆಗಳಲ್ಲಿ ಇದು ಕೂಡ ಒಂದು. ಆ್ಯಂಡ್ ಇಲ್ಲಿ ನಮಗೆ ಇನ್ನೊಂದು ಅಂಶ ಅಂದರೆ ಚೆಸ್ ಬೋರ್ಡ್ ಮತ್ತು ಅಳತೆಯ ಪಟ್ಟಿ ನಮಗೆ ಲೋಥಾಲ್ನಲ್ಲಿ ಲಭ್ಯವಾಗಿದೆ ಅಥವಾ ಪತ್ತೆ ಹಚ್ಚಿದ್ದಾರೆ ಇಲ್ಲಿ. ಎಂಟನೇದು ಸೂಕ್ತ ಜೆಂಡರ್. ಇದು ಬಲೂಚಿಸ್ತಾನದ ಇರಾನ್ ಗಡಿಯಲ್ಲಿ ನಮಗೆ ಕಾಣಸಿಗುತ್ತೆ, ಅಂದರೆ ಅದಕ್ಕೆ ಹೊಂದಿಕೊಂಡಂಗಿದೆ ಇದು. ಇದರ ವಿಶೇಷತೆ ಅಂದರೆ ಬೆಂಕಿಗೆ ಬಲಿಯಾದ ಏಕೈಕ ನಗರ ಸೂಕ್ತ ಜೆಂಡರ್. ಒಂಬತ್ತನೇದು ಆಮ್ರಿ. ಸೊ ಇದ್ರ ಮೇಲೆ ಪಾಯಿಂಟ್ಸ್ ಕಡಿಮೆ ಇದ್ರೂ ಕೂಡ ಈ ವಿಷಯದ ಮೇಲೆ ಎರಡು ಬಾರಿ ಪ್ರಶ್ನೆನ ಕೇಳಿದ್ದಾನೆ. ಆಮ್ರಿಯಲ್ಲಿ ನಮಗೆ ಜಿಂಕೆಯ ಅವಶೇಷ ಪತ್ತೆಯಾಗುತ್ತೆ. ಸೊ ಹರಪ್ಪ ನಾಗರಿಕತೆಯಲ್ಲಿ ಜಿಂಕೆಯ ಅವಶೇಷ ಎಲ್ಲಿ ಸಿಗುತ್ತೆ ಅಂದರೆ ಆಮ್ರಿಯಲ್ಲಿ. ಕೊನೆಯ ನಗರ ಕಾಲಿಬಂಗನ್. ಇದು ರಾಜಸ್ಥಾನದಲ್ಲಿದೆ. ಇದರ ಪ್ರಾಮುಖ್ಯತೆ ಅಂದರೆ ಹರಪ್ಪ ನಾಗರಿಕತೆಯಲ್ಲಿ ಮೊದಲ ಬಾರಿಗೆ ನಮಗೆ ಕೃಷಿಯ ಬಗ್ಗೆ ಕುರುಹು ಪತ್ತೆಯಾಗಿದ್ದು ಕಾಲಿಬಂಗನ್ನಲ್ಲಿ. ಇಲ್ಲಿ ಉಳುಮೆ ಮಾಡಿರುವಂತಹ ಕುರುಹು ನಮಗೆ ಪತ್ತೆ ಆಗುತ್ತೆ. ಸೊ ಕೃಷಿ ಅಂದರೆ ಕಾಲಿಬಂಗನ್ ಹರಪ್ಪ ನಾಗರಿಕತೆಯಲ್ಲಿ. ಸೊ ಗೈಸ್, ಇವತ್ತು ನಮ್ಮ ಚಾನಲ್ನಲ್ಲಿ ಮಾಡಿದಂಥ ಹೊಸ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋದಲ್ಲಿ ಮಾಡಿರುವಂಥ ತಪ್ಪನ್ನು ಮುಂದಿನ ವಿಡಿಯೋದಲ್ಲಿ ಸರಿ ಮಾಡ್ಕೊಳ್ತೇವೆ. ಆ್ಯಂಡ್ ಆದಷ್ಟು ನಮ್ಮ ವಿಡಿಯೋ ಲಿಂಕ್ನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಪ್ರತಿದಿನ ಎರಡು ವಿಡಿಯೋ ಅಪ್ಲೋಡ್ ಆಗುತ್ತೆ ನಮ್ಮ ಚಾನಲಿಂದ. ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ಕರೆಂಟ್ ಅಫೇರ್ಸ್ ವಿಡಿಯೋ ಅಪ್ಲೋಡ್ ಆದರೆ ಸಂಜೆ ಏಳರಿಂದ ಎಂಟು ಗಂಟೆಯ ಒಳಗೆ ಜನರಲ್ ಟಾಪಿಕ್ ಮೇಲೆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಯಾವುದೇ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಆ್ಯಂಡ್ ನಿಮಗೆ ನಮ್ಮ ಚಾನಲ್ ಬಗ್ಗೆ ಯಾವುದೇ ರೀತಿ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ Akshara Academy ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. Thank you so much.